Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮನೇಲಿ ಏನಾದರೂ ಹಳೆ ಚೂಡಿದಾರ್ಗಳೇನಾದರೂ ಇದ್ದರೆ, ಹಳೆ ಕುರ್ತಾಗಳೇನಾದರೂ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ನಾನೀಗ ತಿಳಿಸ್ಕೊಡೋ ರೀತಿಯಲ್ಲಿ ನೀವೇನಾದರೂ ಈ ಚೂಡಿದಾರ್ಗಳನ್ನು ಬಳಸಿದರೆ ತುಂಬಾ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಬಹುದು. ಚೂಡಿದಾರನ್ನು ನಾವು ಮರುಬಳಕೆ ಹೇಗೆ ಮಾಡಬಹುದು, ಇದರಿಂದ ಬೇರೆ ಬೇರೆ ಯಾವ್ಯಾವ ರೀತಿ ನಾವು ಉಪಯೋಗ ಪಡ್ಕೋಬಹುದು ಅಂತ ಹೇಳಿ ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ಹಾಕಿದ್ದೀವಿ. ಯಾರು ನೋಡಿಲ್ವೋ ಒಮ್ಮೆ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ನೀವು ಚೆಕ್ ಮಾಡಬಹುದು. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಚೂಡಿದಾರನ, ಹಳೇದಾಗಿರುವಂತಹ ಚೂಡಿದಾರನ ಇಲ್ಲಿ ತೊಗೊಂಡಿದ್ದೀನಿ. ಹಾಗೆಯೇ ಈಗ ನಾನು ಉಪಯೋಗಿಸ್ತಿರುವಂತಹ ಚೂಡಿದಾರು ಯಾವುದೇ ಕಾರಣಕ್ಕೂ ಕೂಡ ಬಟ್ಟೆ ಬಣ್ಣ ಬಿಡೋದಿಲ್ಲ. ಹಾಗೆಯೇ ಇದು ಕಾಟನ್ ಆಗಿರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ನೀವು ಬಣ್ಣ ಬಿಡದೇ ಇರೋಂಥ ಚೂಡಿದಾರನ ನೀವು ತಗೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ಚೂಡಿದಾರ್ನ ಮೇಲ್ಭಾಗದಲ್ಲಿ ನಾನು ಇರುವಂತಹದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮೇಲ್ಗಡೆ ಭಾಗವನ್ನು ಹೀಗೆ ನಾನು ಅರ್ಧ ಭಾಗವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಉಳಿದಿರುವಂತಹ ಪಾರ್ಟನ್ನು ಹಾಗೆ ಎತ್ತಿಡಿ, ಇನ್ನೇನಕ್ಕಾದರೂ ಯೂಸ್ ಆಗುತ್ತೆ. ಹಾಗೆಯೇ ಈ ಮೇಲ್ಗಡೆ ಭಾಗವನ್ನು ಸೀದಾ ಇತ್ತಲ್ವ ಚೂಡಿದಾರು, ಅದನ್ನು ನಾನೀಗ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಏನೇ ಸ್ಟಿಚ್ ಮಾಡಬೇಕಾದ್ರೂ ಉಲ್ಟಾ ಮಾಡಿ ಸ್ಟಿಚ್ ಮಾಡಿದರೆ ಔಟ್ಲುಕ್ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾ ಈ ಚೂಡಿದಾರನ ಈಗ ಉಲ್ಟಾ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಈಗ ಮೇಲ್ಗಡೆ ಭಾಗ ಹೇಗಿದೆಯೋ ಹಾಗೆ ಇದೆ. ನೀವು ಇದಕ್ಕೆ ಹೆಚ್ಚಿಗೆ ಶ್ರಮ ಹಾಕೋದೇ ಬೇಕಾಗಿಲ್ಲ. ಫಟಾಫಟ್ ಅಂತ ಹೇಳಿ ಕೇವಲ 2 ನಿಮಿಷದಲ್ಲಿ ನೀವು ಇದನ್ನು ರೆಡಿ ಮಾಡಿ ಬಿಡಬಹುದು. ತುಂಬಾ ಅನುಕೂಲಕ್ಕೆ ಬರುತ್ತೆ. ಹಾಗೆಯೇ ಎಲ್ಲರ ಮನೆಯಲ್ಲೂ ಕೂಡ ಅನುಕೂಲಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡ್ತಿದ್ದೀವಿ. ಅಬ್ಬಬ್ಬ, ಏನಪ್ಪ ಇದು ಎಲ್ಲರ ಮನೆಯಲ್ಲೂ ಅನುಕೂಲಕ್ಕೆ ಬರುವಂತಹ ವಸ್ತು ಅಂತ ಹೇಳಿ ಅನ್ಕೋತಿದ್ದೀರಾ? ವೇಟ್ ನೋಡಿ, ಈಗ ನಾವೇನು ಕಟ್ ಮಾಡಿದ್ವಲ್ಲ ಆ ಭಾಗದಲ್ಲಿ ನೀವೇನು ಮಾಡಬೇಕು, ಮಡಚಿಬಿಟ್ಟು ಇದನ್ನು ಹೊಲಿಗೆ ಹಾಕ್ಕೊಳ್ಬೇಕು. ನೋಡಿ, ಹೀಗೆ ಮಡಚಿಬಿಟ್ಟು ಪೂರ್ತಿ ಕೆಳಗಡೆ ಭಾಗ ಇದೇನು ಕಟ್ ಮಾಡಿದ್ದಿದೆಯಲ್ಲ ಅಲ್ಲಿ ಪೂರ್ತಿಯಾಗಿ ನಾನು ಇದನ್ನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಸ್ಟಿಚ್ ಮಾಡೋದನ್ನು ನಿಮಗೆ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ಕೇವಲ ಹೇಳ್ತಾ ಇದ್ದೀನಿ. ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೀವು ಕೈಯಲ್ಲಾದರೂ ಹೊಲಿಗೆ ಹಾಕ್ಬೋದು ಅಥವಾ ಮಿಷಿನಲ್ಲಾದರೂ ಹೊಲಿಗೆ ಹಾಕ್ಕೋಬೋದು. ನೋಡಿ, ಇಲ್ಲಿ ನಾನು ಕೆಳಗಡೆ ಈಗ ಪೂರ್ತಿಯಾಗಿ ಮಡಚಿಬಿಟ್ಟು ನಾನು ಹೊಲಿಗೆನ ಹಾಕಿದ್ದೀನಿ. ನೀವು ನೋಡ್ತಿರ್ಬೋದು ಈಗ ನೋಡಿ, ಈ ಥರ ನಾನು ಮಡಚಿಬಿಟ್ಟು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ನೀವು ಒಂದು ಅಥವಾ ಎರಡು ಹೊಲಿಗೆನ ಹಾಕ್ಕೊಂಡ್ಬಿಡಿ. ನೆಕ್ಸ್ಟು ನಾವೇನು ಉಲ್ಟಾ ಮಾಡಿ ಇಟ್ಕೊಂಡಿದ್ವಲ್ಲ ಇದನ್ನು ಸೀದಾ ಮಾಡೋಣ ಇವಾಗ. ನೋಡಿ, ಈಗ ಹೀಗೆ ಸೀದಾ ಮಾಡ್ಕೊಳ್ಳಿ. ಸೀದಾ ಮಾಡ್ಕೊಂಡ್ಮೇಲೆ ನಿಮಗೆ ಈ ಥರ ಕಾಣಿಸುತ್ತೆ. ನೋಡಿ, ಈ ರೀತಿ ಹೀಗೆ ಸೀದಾ ಮಾಡ್ಕೊಂಡಿರೋ ಬಟ್ಟೆನ ನೋಡಿ, ಇದು ಒಂಥರ ಬ್ಯಾಗ್ ಥರ ರೆಡಿ ಆಯ್ತಲ್ವ. ನೀವು ಇದನ್ನು ಬ್ಯಾಗ್ ಥರ ಕೂಡ ಯೂಸ್ ಮಾಡ್ಕೋಬೋದು. ಸಣ್ಣ ಪುಟ್ಟ ಹಾಲು ಮೊಸರು ತರಲಿಕ್ಕೆ ಹೇಳಿ ನೀವು ಯೂಸ್ ಮಾಡ್ಕೋಬೋದು. ಕಾಟನ್ ಬಟ್ಟೆ ಆಗಿರೋದ್ರಿಂದ ಅದು ವೆಯ್ಟ್ ಕೂಡ ಹಿಡಿಯುತ್ತೆ. ಜಸ್ಟ್ ಹಾಲು ಮೊಸರು ಒಂದು ಪ್ಯಾಕೆಟ್ ಇಡಲಿಕ್ಕೆ ಇದು ಅನುಕೂಲ ಆಗುತ್ತೆ. ನೀವು ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ತಗೊಬರ್ಲಿಕ್ಕೆ ಅಂತ ಹೇಳಿ ಕೊಡಬಹುದು. ಮೇಲ್ಗಡೆ ನೋಡಿ ಹೀಗೆ ಸ್ಲೀವ್ಸ್ ಭಾಗ ಇದೆಯಲ್ಲ, ಅಲ್ಲಿ ನೀವು ಹ್ಯಾಂಡಲ್ ಥರ ನೀವು ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಾಗುತ್ತೆ. ನೋಡಿ ಈ ರೀತಿ ಇಲ್ಲಿ ನೀವೇನು ಮೇಲ್ಗಡೆ ಶೋಲ್ಡರ್ ಇದೆಯಲ್ಲ, ಇಲ್ಲಿ ನೀವು ಹೀಗೆ ನೋಡಿ ಹೀಗೆ ಹಿಡ್ಕೊಂಡ್ಬಿಟ್ಟು ನೀವು ಬ್ಯಾಗ್ ಥರ ಕೂಡ ಯೂಸ್ ಮಾಡ್ಕೋಬಹುದು. ಸಣ್ಣ ಪುಟ್ಟ ಐಟಮ್ಸ್ಗಳನ್ನು ಹಾಕಲಿಕ್ಕೆ ಇದು ಯೂಸ್ ಆಗುತ್ತೆ. ಹಾಗೆಯೇ ಮತ್ತೇನಕ್ಕಪ್ಪ ಇದು ಯೂಸ್ ಆಗುತ್ತೆ, ಇದನ್ನಿಂದ ಏನು ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಕೇಳಿದರೆ, ನೋಡಿ ನಾನಿಲ್ಲಿ ತೋರಿಸ್ತಾ ಇರೋದು ಸ್ಯಾರಿ ಪೌಚನ್ನು. ನೋಡಿ, ನೀವು ಊಹೆನೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಚೂಡಿದಾರಲ್ಲಿ ಅದು ಜಸ್ಟ್ ಒಂದೇ ಒಂದು ಸ್ಟಿಚ್ ಹಾಕಿಬಿಟ್ಟು ನೀವು ಸೀರೆ ಪೌಚನ್ನು ಹೇಗೆ ರೆಡಿ ಮಾಡಿದರು ಅಂತ ಹೇಳಿ ನೀವು ತಿಳ್ಕೊಬೋದು. ನೋಡಿ, ಈ ರೀತಿ ನೀವು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಕು, ತುಂಬಾ ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಮನೆಯ ಬೀರು ಮೆಸ್ಸಿಯಾಗಿ ಕಾಣೋದಿಲ್ಲ, ನೀಟಾಗಿ ಕಾಣಿಸುತ್ತೆ. ನೀವೇನಾದರೂ ಹಳೆ ಕುರ್ತಾಗಳಿದ್ದರೆ ಅವುಗಳನ್ನು ಈ ರೀತಿ ಮಾಡಿಕೊಂಡು ನೀವು ಉಪಯೋಗಿಸಬಹುದು. ಆದರೆ ಕುರ್ತಾದು ಬಣ್ಣ ಮಾತ್ರ ಬಿಡಬಾರ್ದು. ನಾನು ಏನಕ್ಕೆ ಬಣ್ಣ ಬಿಡಬಾರ್ದು ಅನ್ನೋದನ್ನು ನಿಮಗೆ ಈಗ ಅರ್ಥ ಆಗ್ತಿದೆ ಅಂತ ಹೇಳಿ ಅನ್ಕೋತೀನಿ. ನೋಡಿ, ನಾವು ಈ ಕುರ್ತಾನ ಬಣ್ಣ ಬಿಡುವಂತಹ ಕುರ್ತಾ ತೊಗೊಂಡ್ಬಿಟ್ರೆ ಸೀರೆಗಳಿಗೆಲ್ಲ ಅದು ಹಾಗೆ ಇಟ್ಟು ಇಟ್ಟು ಏನಾಗ್ಬಿಡುತ್ತೆ, ನಿಮ್ಮ ಕುರ್ತಾ ಕಲರ್ ಕೂಡ ಸೀರೆಗೆ ಅಂಟು ಬಿಡುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು ನಿಮಗೆ ಕುರ್ತಾ ಯಾವತ್ತೂ ಕೂಡ ಕಲರ್ ಬಿಡದೇ ಇರೋಂಥದ್ದನ್ನು ತಗೊಳ್ಳಿ. ನಂತರ ನೋಡಿ, ನಾನೀಗ ನಿಮಗೆ ಸೀರೆ ಕೂಡ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಾನೊಂದು ಸೀರೆನ ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಇಡ್ತಾ ಇದ್ದೀನಿ. ತುಂಬಾ ನೀಟಾಗಿ ಬರುತ್ತೆ. ಹಾಗೆಯೇ ನೀವು ವೆಲ್ ಆರ್ಗನೈಸ್ ಆಗಿಯೇ ಕೂಡ ನೀವು ಮಾಡ್ಕೋಬಹುದು. ಬೀರುನಲ್ಲಿ ಮೆಸ್ಸಿಯಾಗಿ ಕಾಣೋದಿಲ್ಲ, ಬೀರು ತುಂಬ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಯಾವ ಸೀರೆ ಇದೆ ಅಂತ ಹೇಳಿ ನೀವು ಆರಾಮಾಗಿ ಕೂಡ ನೋಡಬಹುದು. ಇದನ್ನು ಹೀಗೆ ಮಡಚಿ ಕೂಡ ಇಡಬಹುದು ಅಥವಾ ಹ್ಯಾಂಗರಿಗೆ ಹಾಕಿ ಕೂಡ ಇಡಬಹುದು. ಅಲ್ಲಿ ಸ್ಲೀವ್ಸ್ ಭಾಗ ಇರೋದ್ರಿಂದ ಅದನ್ನು ಹ್ಯಾಂಗರಿಗೆ ಹಾಕಿ ಕೂಡ ನೀವು ಇಡಬಹುದು. ಕೇವಲ ಒಂದು ಸೀರೆ ಇಡಲಿಕ್ಕೆ ಅಷ್ಟೇ ಅಲ್ಲ, ನೀವು 2ರಿಂದ 3ರಿಂದ 4 ಸೀರೆ ಕೂಡ ಆರಾಮಾಗಿ ಇದರಲ್ಲಿ ಹಿಡಿಯುತ್ತೆ, ನೀಟಾಗಿ ಕೂಡ ಕಾಣಿಸುತ್ತೆ. ನೀವು ಬರೀ ಸೀರೆ ಹಾಕಿ ಇಡಬೇಕು ಅಂತ ಏನಿಲ್ಲ. ನೀವು ವೇಸ್ಟು ಅಂತ ಹೇಳಿ ಅಥವಾ ಜಾಸ್ತಿ ಎಕ್ಸ್ಟ್ರಾ ಇರುವಂತಹ ಬ್ಲೌಸ್ ಪೀಸ್ಗಳನ್ನು ಮಡಚಿಬಿಟ್ಟು ಇದರಲ್ಲಿ ಇಡಬಹುದು. ಅಥವಾ ನಿಮ್ಮ ಸೀರೆಯ ಬ್ಲೌಸ್ಗಳನ್ನು ಈ ರೀತಿ ಮಾಡಿಬಿಟ್ಟು ಒಂದೇ ಕಡೆ ನೀವು ಎಲ್ಲ ಬ್ಲೌಸ್ಗಳನ್ನು ಸ್ಟೋರ್ ಮಾಡಿ ಇಡಬಹುದು. ಅಥವಾ ಮಕ್ಕಳ ಸಾಕ್ಸ್ಗಳಾಗಲಿ ಅಥವಾ ಈ ಕರ್ಚೀಫ್ಗಳಾಗಲಿ, ಸ್ಕೂಲ್ ಬೆಲ್ಟ್ಗಳನ್ನಾಗಲಿ ಅವುಗಳನ್ನು ಒಂದೇ ಕಡೆ ಇಡಲಿಕ್ಕೆ ನೀವು ಈ ರೀತಿ ಬ್ಯಾಗ್ಗಳನ್ನು ತಯಾರಿಸ್ಬಿಟ್ಟು ನೀವು ರೆಡಿ ಮಾಡಬಹುದು. ನೋಡಿ, ನಾನೀಗ ಸೀರೆ ಪೌಚನ್ನು ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ 2 ಮಿನಿಟ್ಸಲ್ಲಿ ರೆಡಿ ಮಾಡೋದನ್ನು ತೋರಿಸಿದ್ದೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಇದೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ನೀವು ವಾರ್ಡ್ರೋಬಲ್ಲಿ ಮಡಚಿಡುವಾಗ ಈ ರೀತಿ ಮಡಚಿಟ್ರೆ ತುಂಬಾ ನೀಟಾಗಿ ಕಾಣಿಸುತ್ತೆ. ಅದೇ ನೀವು ಮಡಚಿಡೋಕೆ ನಮಗೆ ಅಷ್ಟು ಜಾಗ ಇಲ್ಲ, ಮಡಚಿಡೋಕೆ ಆಗೋದಿಲ್ಲ ಅನ್ನೋರು ನೀವು ಹ್ಯಾಂಗರಿಗೆ ಕೂಡ ಹಾಕಿಬಿಟ್ಟು ಇದನ್ನು ಬಳಸಬಹುದು. ನೋಡಿ, ಈ ರೀತಿ ಮಡಚಿಟ್ರೆ ನೀವು ಎಷ್ಟು ಬೇಕಾದರೂ ಮೇಲ್ಗಡೆ ಇಟ್ಕೋತಾ ಹೋಗಬಹುದು. ಅಥವಾ ಹ್ಯಾಂಗರಿಗೆ ಹಾಕ್ತೀವಿ ಅನ್ನೋರು ನೀವೇನು ಮಾಡಬೇಕು, ಈ ಶೋಲ್ಡರ್ ಇದೆಯಲ್ಲ ಅಲ್ಲಿ ನೀವು ಒಂದು ಹ್ಯಾಂಗರ್ನ ಹಾಕಿಬಿಟ್ಟು ನೇತು ಹಾಕ್ಬೋದು. ತುಂಬಾ ಅದು ಕೂಡ ನೀಟಾಗಿ ಕಾಣಿಸುತ್ತೆ. ಹಾಗೆಯೇ ಒಳಗಡೆ ಸೀರೆಗಳು ಗಲೀಜಾಗೋದಿಲ್ಲ. ಈಗೆಲ್ಲ ಮನೆ ತುಂಬ ಒಳಗಡೆ ಇದ್ದರೂ ಕೂಡ, ರೋಡಿಗಿಲ್ಲ ಅಂದರೂ ಕೂಡ ಒಳಗಡೆ ಧೂಳು ಬರೋದಂತೂ ಸಿಕ್ಕಾಪಟ್ಟೆ ಇರುತ್ತೆ ಅಲ್ವಾ? ಸೊ ಹಾಗಾಗಿ ನೀವು ಈ ರೀತಿ ಮಾಡಿ ಇಟ್ಕೊಂಡ್ರೆ ನಿಮ್ಮ ಸೀರೆಗಳು ಧೂಳು ಹಿಡಿಯೋದಿಲ್ಲ, ನೀಟಾಗಿ ಕಾಣಿಸುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಇವಾಗ ಹ್ಯಾಂಗರ್ ಹೇಗೆ ಹಾಕ್ತಿದ್ದೀನಿ ಅಂತ ಹೇಳಿ. ನೋಡಿ, ಈ ರೀತಿ ಹ್ಯಾಂಗರಿಗೆ ಹಾಕಿ ಕೂಡ ನೀವು ಸಿಗಿಸ್ಬಹುದು. ತುಂಬಾ ನೀಟಾಗಿ ಕಾಣಿಸುತ್ತೆ. ಹಾಗೆ ಧೂಳು ಕೂಡ ಆಗೋದಿಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಯಾವ ಸೀರೆ ಇದೆ ಅಂತ ಹೇಳಿ ಕೂಡ ನಿಮಗೆ ಗೊತ್ತಾಗುತ್ತೆ ಈಸಿಯಾಗಿ. ಹಾಗೆಯೇ ಹಳೇದಾಗಿರುವಂತಹ ಚೂಡಿದಾರಲ್ಲಿ ಈ ರೀತಿ ಉಪಯೋಗ ನೀವೆಲ್ಲೂ ನೋಡಿರೋಕ್ಕಿಲ್ಲ. ಯೂಟ್ಯೂಬಲ್ಲೇ ಮೊದಲ ಬಾರಿಗೆ ನಾನು ತೋರಿಸ್ತಾ ಇದ್ದೀನಿ ಅಂತಲೇ ಹೇಳಬಹುದು. ಮಾರ್ಕೆಟ್ಗಳಲ್ಲಿ ನೀವು ಸೀರೆ ಪೌಚ್ಗಳನ್ನು ತಗೊಂಡ್ರೆ ತುಂಬಾ ಕಾಸ್ಟ್ಲಿ ಬೀಳುತ್ತೆ. ಅದೇ ನೀವು ಮನೆಯಲ್ಲೇ ಈ ರೀತಿ ರೆಡಿ ಮಾಡಿಕೊಂಡ್ರೆ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ನಿಮಗೆ ಬೇಕಾದಂತೆ ನೀವು ಆಕಾರದಲ್ಲಿ ಈ ರೀತಿ ಪೌಚ್ಗಳನ್ನು ರೆಡಿ ಮಾಡಬಹುದು. ಹಾಗೆಯೇ 10 ರೂಪಾಯಿ ಅಷ್ಟು ಕೂಡ ಖರ್ಚು ಇಲ್ಲದೇ ಆರಾಮಾಗಿ ನೀವು ರೆಡಿ ಮಾಡ್ಕೊಳ್ಬಹುದು. ಏನೂ ಕೂಡ ಇನ್ವೆಸ್ಟ್ ಮಾಡ್ದೇ ನೀವು ನೀಟಾಗಿ ಜೋಡಿಸ್ಕೋಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಅನುಕೂಲ ಆಗಿತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಇದು ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.